ನಮಸ್ಕಾರ ವೀಕ್ಷಕರೇ, ಪ್ರತಿಯೊಬ್ಬ ರೈತರು ಕೂಡ ಈ ಒಂದು ವಿಡಿಯೋವನ್ನ ಕೊನೆವರೆಗೂ ವಾಚ್ ಮಾಡಿ, ಇಲ್ಲ ಅಂದ್ರೆ 2000 ರೂಪಾಯಿ ನಿಮ್ಗೆ ಸದ್ಯದಲ್ಲಿ ನಿಮ್ಮ ಕೈ ಚೆಲ್ಲಿ ಹೋಗುತ್ತೆ ನೋಡಿ. ಈ ಒಂದು 2000 ರೂಪಾಯಿ ಅಷ್ಟೇ ಅಲ್ಲ, ಮುಂದ್ ಬರುವಂತಹ PM ಕಿಸಾನ್ ನಲ್ಲಿ ಎಲ್ಲ ಕಂತುಗಳು ಕೂಡ ನಿಮಗೆ ಬರೋದಿಲ್ಲ. ಇನ್ನು 5 ವರ್ಷಗಳ ಕಾಲ ಈ ಒಂದು ಇನ್ನು ಕೂಡ ಮೋದಿ ಅವರೇ ಇರೋರಿದ್ದಾರೆ. ಸೊ ಅಂತದ್ರಲ್ಲಿ ನಿಮಗೆ 2000 ರೂಪಾಯಿ 2000 ರೂಪಾಯಿ ಬರ್ತಾನೆ ಇರತ್ತೆ. ಮುಂದೆ ಎಲೆಕ್ಷನ್ ಅಲ್ಲಿ ಏನಾಗುತ್ತೋ ಬಿಡುತ್ತೋ ಅವಾಗ ನೋಡೋಣ. ಸದ್ಯಕ್ಕಂತೂ ನಿಮ್ಗೆ 2000 ರೂಪಾಯಿ ಬರ್ತಾ ಇದೆ, ಆದ್ರೆ ಯಾರು ಕೂಡ ಕಳೆದುಕೊಳ್ಳಿಕ್ ಹೋಗ್ಬೇಡಿ. ಸೊ ಅದಕ್ಕೆ ನಾನು ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತಾ ಇದ್ದೀನಿ. ಸುಮಾರು ಹೋದ ಕಂತಿನಲ್ಲಿ ಅಂದ್ರೆ 18ನೇ ಕಂತಿನಲ್ಲಿ 11 ಕೋಟಿ ಫಲಾನುಭವಿಗಳಿದ್ರಿ. ಅದರಲ್ಲಿ ಬರೀ 9 ಕೋಟಿ ಫಲಾನುಭವಿಗಳು ಮಾತ್ರ ಹಣವನ್ನ ಪಡ್ಕೊಂಡಿದ್ರಿ. ಯಾಕೆ ಇನ್ನು 2 ಕೋಟಿ ಫಲಾನುಭವಿಗಳಿಗೆ ಯಾಕೆ ಹಣ ಬಂದಿಲ್ಲ, ಯಾಕೆ ಬಂದಿಲ್ಲ ಅನ್ನುವಂಥದ್ದು ಇದೇ ಮುಖ್ಯವಾದ ಕಾರಣ ಕೇಂದ್ರ ಸರ್ಕಾರ ತಿಳಿಸ್ಕೊಟ್ಟಿದೆ. ಸೊ ಪ್ರತಿಯೊಬ್ಬರು ಕೂಡ ಈ ಒಂದು ಕೆಲಸವನ್ನ ಮಾಡಿ ನೀವು ಕೂಡ ಹಣವನ್ನ ಪಡೆದುಕೊಳ್ಳಿ ಅಂತ ಹೇಳ್ಬಿಟ್ಟು ನಿಮ್ಮ ಒಳ್ಳೆಯದಕ್ಕೋಸ್ಕರನೇ ಅಪ್ಡೇಟ್ ಅನ್ನ ಕೊಟ್ಟಿದೆ. ಸೊ ಹಾಗಾದ್ರೆ ನೀವು ಈ ಒಂದು ಕೆಲಸವನ್ನ ಮಾಡ್ಲಿಲ್ಲಪ್ಪ ಅಂದ್ರೆ, ಇದುವರೆಗೂ ನಿಮ್ಗೆ ಹಣ ಬರ್ತಾ ಇದೆ ಓಕೆ, ಆದ್ರೂ ಸಹಿತ ಈ ಒಂದು ಕೆಲಸವನ್ನ ಮಾಡ್ಲಿಲ್ಲ ಅಂದ್ರೆ ನಿಮ್ಗೆ ಡೆಫಿನೆಟ್ಲಿ ಹಣ ಜಮಾ ಆಗೋದಿಲ್ಲ. ಸೊ ಹೀಗಾಗಿ ಪ್ರತಿಯೊಬ್ಬರು ಕೂಡ ರೈತರು ದಯಮಾಡಿ ಈ ಒಂದು ಕೆಲಸವನ್ನ ಮಾಡಿ. ಇದಕ್ಕಷ್ಟೇ ಅಲ್ಲ, ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಇರ್ತವೆ ಒಂದು, ಮತ್ತೆ ಬೇರೆ ಬೇರೆ ಸ್ಕೀಮ್ಸ್ ಗಳಲ್ಲಿ ಕೂಡ ನೀವು ಹಣವನ್ನ ಪಡಿಬಹುದು. ಬೇರೆ ಬೇರೆ ಸ್ಕೀಮ್ಗಳಲ್ಲಿ ಯಾವುದೇ ಒಂದು ನಿಮಗೆ ಯೋಜನೆ ಸಿಗೋತಿದ್ರೆ ಈ ಒಂದು ಕೆಲಸ ಮಾಡ್ಲೇಬೇಕು. ಅಲ್ಲಿ ಕೂಡ ಬೇರೆ ಏನು ಆಪ್ಷನ್ ಇಲ್ಲ. ಈ ಒಂದು ಕೆಲಸ ಮಾಡಿದ್ರೆ ಮಾತ್ರ ನಾವು ಹಣ ಹಾಕ್ತಿವಪ್ಪ, ನಾವು ಇದನ್ನ ಕೊಡ್ತೀವಪ್ಪ ಅಂತ ಒಂದು ಅಪ್ಡೇಟ್ ಕೊಟ್ಬಿಡ್ತಾರೆ. ಅವಾಗಾದ್ರೂ ಇದು ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ಬಂದಿರುವಂತಹ ಅಪ್ಡೇಟ್ ಪ್ರತಿಯೊಬ್ರು ಕೂಡ ಪಾಲಿಸ್ಬೇಕಂತ ಹೇಳಿದ್ದಾರೆ. ಸೊ ಎಲ್ಲರೂ ಕೂಡ ಇದ್ರ ಬಗ್ಗೆ ತಿಳ್ಕೊಂಡು ಕೊನೆವರೆಗೂ ವಾಚ್ ಮಾಡ್ಕೊಂಡು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೊಂದೇ ಒಂದು ಲೈಕ್ ಕೊಟ್ಬಿಟ್ಟು ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ನಾನು ಟಾಪಿಕ್ಗೆ ಬಂದ್ಬಿಡ್ತೀನಿ. ಇಲ್ಲಿ ನೋಡಿ, ರೈತರು ಪ್ರತಿಯೊಬ್ರು ಕೂಡ ಈ ಕೆಲಸ ಮಾಡ್ಬೇಕಂತ ಹೇಳಿದ್ದಾರೆ. ಸುಮಾರು 11 ಕೋಟಿಕ್ಕಿಂತ ಹೆಚ್ಚಿನ ರೈತರು ನಮ್ಮ ದೇಶದಲ್ಲಿದ್ದೀರಿ. ಎಲ್ಲರೂ ಕೂಡ ಈ ಒಂದು ಕೆಲಸವನ್ನ ಮಾಡ್ಕೊಂಡು Pm ಕಿಸಾನ್ ಯೋಜನೆಯಲ್ಲಿ ನೀವು ಕೂಡ ಒಬ್ಬರಾಗಿ ಈ ಒಂದು 2000 ರೂಪಾಯಿ 4 ತಿಂಗಳಿಗೊಮ್ಮೆ ಬರುವಂತಹ ಸ್ಕೀಮು, ಟೋಟಲಿ ವಾರ್ಷಿಕವಾಗಿ 6000 ರೂಪಾಯಿ ಜಮಾ ಆಗುವಂತಹ ಸ್ಕೀಮು, ಸುಮಾರು ಒಂದು ಕಂತಿಗೆ 20,000 ಕೋಟಿಗಿಂತ ಹೆಚ್ಚಿನ ಹಣವನ್ನ ರಿಲೀಸ್ ಮಾಡುವಂತಹ ಒಂದು ಸ್ಕೀಮು, ಏಕೈಕ ಸ್ಕೀಮು. 2ರಿಂದ 3 ದಿನಗಳಲ್ಲಿ 9 ಕೋಟಿ 11 ಕೋಟಿ ಫಲಾನುಭವಿಗಳಿಗೆ ಜಮಾ ಆಗುವಂತಹ ಒಂದು ಬೆಸ್ಟ್ ಸ್ಕೀಮು. ಸೊ ಇದಕ್ಕೆ ಏನಂದ್ರು ಕಡಿಮೆ ಇಲ್ಲ, ರೈತರಿಗಂತೂ ಫುಲ್ ಹೇಳಿ ಮಾಡಿಸಿರುವ ಹಾಗೆ ಸ್ಕೀಮ್ ಇದೆ. ಸೊ ಅಲ್ಲಿ ಅಲ್ಲಿ ಹೆಲ್ಪ್ ಆಗ್ತಾನೆ ಇರತ್ತೆ. ಸೊ ಹಾಗಾದ್ರೆ ಈ ಒಂದು ಸ್ಕೀಮ್ ಬಗ್ಗೆ ಸಂಪೂರ್ಣವಾಗಿ ಡೀಟೇಲ್ಸ್ ಆಗಿ ನಾವು ಒಂದೊಂದಾಗಿ ತಿಳಿತಾ ಹೋಗೋಣ. ವೀಕ್ಷಕರೇ, ಈ ಒಂದು ಸ್ಕೀಮ್ ಈಗಾಗಲೇ ನಿಮಗೆ ಜಮಾ ಆಗ್ತಾ ಆಗ್ತಾ ಟೋಟಲಿ 18ನೇ ಕಂತಿನವರೆಗೂ ಕೂಡ ಜಮಾ ಆಗಿದೆ. ಆದ್ರೆ ಸುಮಾರು ಒಂದೊಂದು ಕಂತಿನಲ್ಲಿ 2ರಿಂದ 3 ಲಕ್ಷ ಆದ್ರೂ ಪೆಂಡಿಂಗ್ ರೈತರು ಉಳಿತಾನೆ ಇದ್ದಾರೆ. ಅರ್ಜಿ ಸಲ್ಲಿಸ್ತಾ ಇದ್ದಾರೆ, ಆದ್ರೆ ಹಣ ಜಮಾ ಆಗ್ತಾ ಇಲ್ಲ. ಯಾಕೆ ಅಂತ ಅನ್ನೋದಾದ್ರೆ, ನಿಮ್ಗಷ್ಟೇ ಯಾಕೆ ಜಮಾ ಆಗ್ತಾ ಇಲ್ಲ ಅನ್ನೋದಾದ್ರೆ, ನೀವು ಈ ಕೆಲಸ ಮಾಡಿರೋದಿಲ್ಲ. ಏನಪ್ಪಾ ಅಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿರೋದಿಲ್ಲ. ಸೊ ಇದನ್ನ ನಾನು ಪ್ರತಿಯೊಂದು ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ಗಳಲ್ಲಿ ಹೇಳ್ತಾ ಇರ್ತೀನಿ, ಕರೆಕ್ಟ್ ಆಗಿ ಒತ್ತಿ ಒತ್ತಿ ಹೇಳ್ತಾ ಇರ್ತೀನಿ. ವಿಡಿಯೋ ಲಾಂಗ್ ಆದ್ರೆ ಆಗ್ಲಿ, ಆದ್ರೂ ನಿಮಗೆ ಕೊಡ್ಲಿಕ್ಕೆ ಆದಷ್ಟು ಟ್ರೈ ಮಾಡ್ತೀನಿ ನಾನು, ಓಕೆನಾ? ಸೊ ಪ್ರತಿಯೊಬ್ರು ಕೂಡ ಈ ಒಂದು ಕೆಲಸವನ್ನ ಮಾಡಿ, ಇದರಿಂದ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಉಳಿತಾವ್ ಕಣ್ರಿ. ಇದು ರಾಜ್ಯ ಸರ್ಕಾರನು ಕೂಡ ಹೇಳಿದೆ, ಕೃಷ್ಣ ಬೈರೇಗೌಡ ಅವರು ಕೂಡ ಹೇಳಿದ್ದಾರೆ.
ಸೊ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಇರ್ಬೇಕಂದ್ರೆ ನೀವು ಈ ಒಂದು ಕೆಲಸ ಮಾಡ್ಲೇಬೇಕು. ಇಲ್ಲ ಅಂದ್ರೆ ಮತ್ತೆ ಯಾವನೋ ಬಂದು ಲಪಡಾಯಿಸ್ಕೊಂಡು ಹೋಗ್ತಾನೆ. ನೀವು ಹಣ ಸಿಗುವಂತಹ ಸ್ಕೀಮ್ ಬಿಡಿ ಹೋಗ್ಲಿ ಆಯ್ತು ನಮ್ಗೆ ಬೇಡಪ್ಪ ಅಂತ ಅನ್ನೋದಾದ್ರೆ ಓಕೆ. ಆದ್ರೆ ನಿಮ್ಮ ಆಸ್ತಿನೇ ಬೇಡ ಅಂತ ಬಿಟ್ಟು ಬಿಡ್ತೀರಾ? ಇಲ್ವಲ್ಲ. ಸೊ ಕಷ್ಟಪಟ್ಟು ದುಡಿದು ಅದನ್ನ ಇದನ್ನ ಸಂಪಾದನೆ ಮಾಡಿರ್ತೀರಾ ಆಸ್ತಿ ಪಾಸ್ತಿಗಳನ್ನ, ಅದನ್ನ ನಿಮ್ಮ ಕೈ ಚೆಲ್ಲಿ ಹೋಗೋದು ನಮಗಂತೂ ನೋಡ್ಲಿಕ್ಕೆ ಆಗೋದಿಲ್ಲಪ್ಪ. ಸೊ ಅದಕ್ಕೋಸ್ಕರ ನಾನು ಆದಷ್ಟು ರೈತರಿಗೆ ಬಹಳಷ್ಟು ನಾನು ತಿಳಿಸಿ ಹೇಳಲಿಕ್ಕೆ ಟ್ರೈ ಮಾಡ್ತೀನಿ. ಸೊ ಅದಕ್ಕೋಸ್ಕರ ಒಂದೊಂದು ವಿಡಿಯೋಸ್ಗಳು ಲಾಂಗ್ ಆಗ್ತಾ ಇರ್ತವೆ. ಆದ್ರೆ ನೀವೇನ್ ಅನ್ಕೋತೀರಾ, ಸೊ ಒಳ್ಳೆ ಹೇಳ್ತಾ ಇದನ್ನಂತ. ಆದಷ್ಟು ನಾನು ಹೇಳಿರುವಂತಹ ಮಾಹಿತಿ ಜನರಿಗೆ ಯೂಸ್ಫುಲ್ ಆಗತ್ತೆ ಅಂತ ಹೇಳ್ತಾ ಇರ್ತೀನಿ. ಇನ್ನು ತಿಳ್ಕೊಳ್ಳೋದು ಬಿಡೋದು ನಿಮಗ್ ಬಿಟ್ಟಿದ್ದು. ಇನ್ನು ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸೋದ್ರಿಂದ ನಿಮ್ಮ ಪ್ರತಿಯೊಂದು ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇನೆ ಉಳಿಯುತ್ತೆ. ಒಂದು ನಿಮಗ ಒಂದು ಬರ ಪರಿಹಾರ, ಬೆಳೆ ಪರಿಹಾರ ಇವೆಲ್ಲ ಸಿಗ್ತಾ ಇರತ್ತವಲ್ಲ, ಸೊ ಅದು ಕೂಡ ಸಿಗ್ತಾ ಹೋಗುತ್ತೆ. Pm ಕಿಸಾನ್ ಸಿಗತ್ತೆ, ಬೇರೆ ಬೇರೆ ಸ್ಕೀಮ್ಸ್ ಗಳು ಕೂಡ ಸಿಗತ್ತೆ. ಒಂದು ವೇಳೆ ಅದನ್ನ ಲಿಂಕ್ ಮಾಡಿಸ್ಲಿಲ್ಲ ಅಂದ್ರೆ ಈ ಒಂದು ಸ್ಕೀಮ್ಸ್ ಗಳನ್ನ ಹೊರತುಪಡಿಸಿ ನಿಮ್ಮ ಆಸ್ತಿ ಪಾಸ್ತಿಗಳನ್ನು ಕೂಡ ಬೇರೆಯವನು ಲಪಡಾಯಿಸ್ಕೊಂಡು ಹೋಗ್ತಾನೆ. ಯಾವನ್ ಲಪಡಾಯಿಸ್ಕೊಂಡು ಹೋಗ್ತಾನಪ್ಪ ನೀವು ಅನ್ಕೊಳ್ಬಹುದು ಒಬ್ಬೊಬ್ರು. ಈ ರೀತಿ ಪ್ರಕರಣಗಳು ದಾಖಲೆ ಆಗಿದಾವನ್ನ, ಈ ರೀತಿ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಪ್ರಕರಣಗಳು ದಾಖಲೆ ಆಗಿದ್ದಾವೆ. ಸೊ ಅದಕ್ಕೋಸ್ಕರ ನಾನು ನಿಮಗೆ ಅಷ್ಟೊಂದು ಒತ್ತಿ ಒತ್ತಿ ಹೇಳ್ತಾ ಇರುವಂತದ್ದು. ಯಾಕೆ ಈ ರೀತಿ ಹೇಳ್ತಾ ಇರುವುದಂದ್ರೆ, ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ, ಅದಕ್ಕೋಸ್ಕರ ಸಾಕಷ್ಟು ಜನರ ರೈತರ ಹೊಲ ಗದ್ದೆಗಳನ್ನ ಇನ್ಯಾವನು ಲಪ್ಟಾಯಿಸ್ಕೊಂಡು ಹೋಗಿರುವಂತದ್ದು. ಅದನ್ನ ಹೊರತುಪಡಿಸಿ ವಕ್ಫ್ ಬೋರ್ಡ್ ಅಂತ ಒಂದು ಬಂತು ಮಾನ್ಯ, ನೀವೇ ಓಟ್ ಹಾಕಿ ಇವರನ್ನ ತಂದು ಕುಣಿಸಿದ್ರಿ ಕಾಂಗ್ರೆಸ್ ಅನ್ನ. ಸೊ ಕೊನೆಯದಾಗಿ ಮತ್ತೆ ಇವರು ಏನ್ ಮಾಡಿದ್ರು, ಈಗ ವಕ್ಫ್ ಬೋರ್ಡ್ ಅಂತ ತಂದ್ಬಿಟ್ಟಿದ್ರು. ಈಗ ಬಹಳಷ್ಟು ರೈತರ ಒಂದು ಹೊಲ ಗದ್ದೆಗಳನ್ನ ವಕ್ಫ್ ಬೋರ್ಡ್ ನಲ್ಲಿ ಸೇರ್ಪಡೆ ಆಗಿರುವಂತದ್ದು. ಸೊ ಅದ್ರ ಬಗ್ಗೆ ಡೀಟೇಲ್ಸ್ ಆಗಿ ನೀವು ನ್ಯೂಸ್ ಚಾನಲ್ ಅಲ್ಲಿ ನೋಡಿಕೊಳ್ಳಿ, ಗೊತ್ತಾಗತ್ತೆ. ಸೊ ನಾನು ಇದ್ರ ಬಗ್ಗೆ ಡೀಟೇಲ್ಸ್ ಆಗಿ ತಿಳಿಸ್ಕೊಡ್ಬೇಕಂದ್ರೆ ಮತ್ತೊಂದು ವಿಡಿಯೋ ಮಾಡಿ ನಾನು ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಈಗ ಸದ್ಯಕ್ಕೆ ನಾವು Pm ಕಿಸಾನ್ ಬಗ್ಗೆ ಮಾತನಾಡೋಣ. ಇನ್ನು ನೀವು ಇದನ್ನ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಂಡ್ರೆ ಏನು ಪ್ರಾಬ್ಲಮ್ ಇರೋದಿಲ್ಲ. ಸೊ ಮತ್ತೆ ನಿಮ್ಮ ಒಂದು ಅಕೌಂಟ್ಸ್ಗಳು ಏನೇನು ನಿಮ್ಮ ಡಾಕ್ಯುಮೆಂಟ್ಸ್ಗಳು ಒಂದಕ್ಕೊಂದು ಅಟ್ಯಾಚ್ ಆಗ್ತವೆ. ಸೊ ನೀವು ಮತ್ತೆ ಇನ್ನೊಂದು ನಿಮಗೆ ರಿಜಿಸ್ಟರ್ ಮಾಡ್ಲಿಕ್ಕೆ, ನಿಮ್ಮ ಆಸ್ತಿ ಪಾಸ್ತಿಗಳನ್ನ ರಿಜಿಸ್ಟರ್ ಮಾಡ್ಲಿಕ್ಕೆ ಹೊಸ ರೂಲ್ಸ್ ಒಂದು ಬಂದಿದೆ. ಸೊ ಅದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಒಂದೇ ಸ್ಟೇಟು ಒಂದೇ ರೂಲ್ಸ್ ಅನ್ನುವ ಹಾಗೆ, ಒಂದೇ ಸ್ಟೇಟು ಒಂದೇ ರಿಜಿಸ್ಟರ್ ಒಂದೇ ನೋಂದಣಿ ಅಥವಾ ಸೊ ಈ ರೀತಿ ಹೆಸರು ಇದೆ ಅದಕ್ಕೆ. ಸೊ ಅದನ್ನ ಕೃಷ್ಣ ಬೈರೇಗೌಡರ ಒಂದು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಡೀಟೇಲ್ಸ್ ಆಗಿ ಹೇಳ್ತೀನಿ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಯಾಕಂದ್ರೆ ನೀವು ಹೊಲ ಗದ್ದೆಗಳನ್ನ ಮಾರ್ತಾ ಇರ್ತೀರಿ, ಒಬ್ಬೊಬ್ರು ಹೊಲ ಗದ್ದೆಗಳನ್ನ ಖರೀದಿ ಮಾಡ್ತಾ ಇರ್ತೀರಿ, ಅಥವಾ ಪ್ಲಾಟ್ ಗಳನ್ನ ಮಾರ್ತಿರ್ತೀರಿ, ಮನೆಗಳನ್ನ ಮಾರ್ತಾ ಇರ್ತೀರಿ, ಮನೆಗಳನ್ನ ಖರೀದಿ ಮಾಡ್ತಾ ಇರ್ತೀರಿ, ಈ ರೀತಿ ಮಾಡ್ತಾ ಇರ್ತೀರಲ್ವಾ. ಸೊ ಎಲ್ಲರಿಗೂ ಕೂಡ ಈ ಒಂದು ವಿಷಯ ಸಂಬಂಧ ಪಡುತ್ತೆ, ಓಕೆನಾ. ಸೊ ಅದಕ್ಕೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಈಗ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಬೇಕಂದ್ರೆ ನೀವು ಗ್ರಾಮ ಪಂಚಾಯಿತಿಯಲ್ಲಿರುವಂತಹ ಗ್ರಾಮ ಲೆಕ್ಕ ಅಧಿಕಾರಿಗಳ ಹತ್ರ ಹೋಗಿ ನಿಮ್ಮ ಒಂದು ಪಹಣಿಯನ್ನ ತೆಗೆದುಕೊಂಡು ಹೋಗಿ, ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಹೋಗಿ, ನೆಕ್ಸ್ಟ್ ನಿಮ್ಮ ಪಾಸ್ಪೋರ್ಟ್ ಸೈಜ್ ಫೋಟೋವನ್ನ ತೆಗೆದುಕೊಂಡು ಹೋಗಿ, ನೆಕ್ಸ್ಟ್ ನಿಮ್ಮ ಮೊಬೈಲ್ ಸಂಖ್ಯೆ, ಈ ಒಂದು ಆಧಾರ್ ಕಾರ್ಡ್ಗೆ ಲಿಂಕ್ ಇರುವಂತಹ ಒಂದು ಮೊಬೈಲ್ ಸಂಖ್ಯೆಯನ್ನು ತೆಗೆದುಕೊಂಡು ಹೋದ್ರೆ ನಿಮ್ ಲಿಂಕ್ ಮಾಡಿಸ್ಕೊಡ್ತಾರೆ. ಸೊ ಅಲ್ಲಿಂದ ನಿಮ್ಗೆ ಪ್ರಾಬ್ಲಮ್ಗೆ ಸೊಲ್ಯೂಷನ್ ಸಿಕ್ಕ ಹಾಗೆ. ಸೊ ನೆಕ್ಸ್ಟ್ ಎಲ್ಲ ಯೋಜನೆಗಳು ಕೂಡ ಸಿಗ್ತಾ ಇರತ್ತೆ. ಅದೇ ರೀತಿಯಾಗಿ.
ನಿಮ್ಮ ಹೊಲ ಗದ್ದೆಗಳಾದ್ರೂ ಸಹಿತ ಪ್ರೊಟೆಕ್ಟ್ ನಲ್ಲಿ ಇರ್ತವೆ. ಇನ್ನು ಈ ಒಂದು ಹೊಸ ರೂಲ್ಸ್ ಏನಪ್ಪಾ ಅನ್ನೋದಾದ್ರೆ, ಇದು ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ವಿಷಯ ಆಗಿರತ್ತೆ. ಇಲ್ಲಿ ಕೃಷ್ಣ ಬೈರೇಗೌಡರು, ಕಂದಾಯ ಸಚಿವರಾದಂತಹ ಕೃಷ್ಣ ಬೈರೇಗೌಡರು ಇದ್ರ ಬಗ್ಗೆ ಅಪ್ಡೇಟ್ ಅನ್ನ ತಿಳಿಸಿದ್ರು. ಸೊ ಮೊನ್ನೆ ಮೊನ್ನೆನೆ. ಹಾಗಾದ್ರೆ ಈ ಒಂದು ಒಂದೇ ಸ್ಟೇಟು ಒಂದೇ ರೂಲ್ಸ್ ಅನ್ನುವಂತಹ ಮಾಹಿತಿ ಬಗ್ಗೆ ತಿಳಿಸ್ಕೊಡೋದಾದ್ರೆ, ಒಂದೇ ಸ್ಟೇಟು ಒಂದೇ ರೂಲ್ಸ್ ಅಂತ ಅನ್ನೋದಾದ್ರೆ ಏನು ಅಂದ್ರೆ, ಈಗ ನೀವು ನಿಮ್ಮ ಆಸ್ತಿ ಪಾಸ್ತಿಗಳು ಹಾಸನದಲ್ಲಿ ಇದೆ ಅಂತ ಅನ್ಕೊಳ್ಳಿ. ನಮ್ಮ ರಾಜ್ಯದಲ್ಲಿ ಹಾಸನ ಜಿಲ್ಲೆಯಲ್ಲಿ ನಿಮ್ಮ ಒಂದು ಆಸ್ತಿ ಪಾಸ್ತಿಗಳು ಇದಾವೆ. ಸೊ ಅಲ್ಲಿ ನೀವು ಸಬ್ ರಿಜಿಸ್ಟರ್ ಅಲ್ಲಿ ಹೋಗಿ ರಿಜಿಸ್ಟರ್ ಅನ್ನ ಮಾಡ್ಕೊಳ್ತಾ ಇರ್ತೀರಿ. ಸೊ ಅಲ್ಲಿ ಫುಲ್ ರಶ್ ಆಗಿರುತ್ತೆ, ನಿಮ್ಗೆ ರಿಜಿಸ್ಟರ್ ಮಾಡ್ಕೊಳ್ಳಿಕ್ಕೆ ಆಗ್ತಿರಲ್ಲ. ಅದಕ್ಕೆ ಅಲ್ಲಿ ಅಧಿಕಾರಿಗಳು ಕೂಡ ಫುಲ್ ಬಿಸಿ ಇರ್ತಾರೆ. ಸೊ ಹೀಗಾಗಿ ನಿಮ್ಗೂ ಈಗ ಸದ್ಯಕ್ಕೇನೆ ಬೇಕಾಗಿರುತ್ತೆ ಅಥವಾ ನಾಳೆ ಬೇಕಾಗಿರುತ್ತೆ, ಇನ್ನೆಷ್ಟೋ ದಿನಗಳ ನಂತರ ಆಗಿ ಬರುತ್ತೆ ಅಂತ ಹೇಳ್ತಾರೆ. ಸೊ ಹಾಗಾದ್ರೆ ಅಂತಹ ಸಂದರ್ಭದಲ್ಲಿ ನೀವೇನ್ ಮಾಡ್ಬೋದು, ಹಾಸನ ಬಿಟ್ಟು ನೀವು ಹಾವೇರಿ ಜಿಲ್ಲೆಗೆ ಹೋಗ್ಬೋದು ಅಥವಾ ಗದಗ ಹೋಗ್ಬೋದು, ನೆಕ್ಸ್ಟು ಕೊಪ್ಪಳಕ್ಕೆ ಹೋಗ್ಬೋದು, ನಮ್ಮ ಬೆಳಗಾವಿಗೆ ಬರ್ಬೋದು. ಈ ರೀತಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ಹೋಗಿ ನೀವು ರಿಜಿಸ್ಟರ್ನ ಮಾಡ್ಕೊಳ್ಬೋದು. ಇನ್ಯಾವುದೋ ಒಂದು ಜಿಲ್ಲೆಯಲ್ಲಿರುವಂತಹ ಒಂದು ಆಸ್ತಿ ಪಾಸ್ತಿಗಳನ್ನ ಇನ್ಯಾವುದೋ ಜಿಲ್ಲೆಯಲ್ಲಿ ಬಂದು ನೀವು ರಿಜಿಸ್ಟರ್ನ ಮಾಡ್ಕೊಳ್ಬಹುದು. ಸೊ ಈ ರೀತಿ ನಿಮಗೆ ಆ ಒಂದು ಅವಕಾಶವನ್ನ ಕೊಟ್ಟಿರುವಂತದ್ದು. ಸೊ ಸದ್ಯಕ್ಕೆ ನಿಮಗೆ ಒಟ್ಟಿಗೆ ಎಲ್ಲಾ ಜಿಲ್ಲೆಯಲ್ಲಿ ಕೊಡೋದಿಲ್ಲ, ಇದನ್ನ ಇಂತಿಷ್ಟು ಹಂತವಾಗಿ ಒಂದು 4ರಿಂದ 5 ಜಿಲ್ಲೆಗಳಲ್ಲಿ ಈ ರೀತಿ ಬಿಡ್ತಾರೆ. ಸೊ ಅಲ್ಲಿ ವರ್ಕೌಟ್ ಆಯ್ತಪ್ಪ ಅಂತ ಅನ್ನೋದಾದ್ರೆ ಇನ್ನು ಎಲ್ಲಾ ಜಿಲ್ಲೆಗಳಲ್ಲಿ ಒಂದೊಂದಾಗಿ ಬಿಡುಗಡೆ ಮಾಡ್ತಾ ಹೋಗ್ತಾರೆ. ಯಾಕಪ್ಪ ಈ ರೀತಿ ಮಾಡೋದಾದ್ರೆ, ಒಂದೊಂದ್ ಕಡೆ ಫುಲ್ ರಶ್ ಇರುತ್ತೆ, ಇನ್ನೊಂದ್ ಕಡೆ ಪೂರ್ತಿಯಾಗಿ ಖಾಲಿನೇ ಇದು ಬಿಡುತ್ತೆ. ನೀವು ರಶ್ ಆಗಿರುವಂತಹ ಸ್ಥಳದಲ್ಲಿ ಬಿಟ್ಕೊಂಡು ಎಲ್ಲಿ ನಿಮ್ಗೆ ಸಬ್ ರಿಜಿಸ್ಟರ್ ಖಾಲಿ ಇರುತ್ತೆ ನೋಡಿ, ನಿಮ್ಗೆ ಸ್ಥಳ ಸಿಗತ್ತೆ ನೋಡಿ, ಆದಷ್ಟು ಬೇಗ ಮಾಡ್ಕೊಡ್ತೇವೆ ಅಂತ ಹೇಳ್ತಾರೆ ನೋಡಿ. ಸೊ ಅಲ್ಲಿ ಹೋಗಿ ನೀವು ರಿಜಿಸ್ಟರ್ನ ಮಾಡ್ಕೊಳ್ಬಹುದು ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿರುವಂತದ್ದು. ಒಂದೇ ಸ್ಟೇಟು ಒಂದೇ ರೂಲ್ಸು ಒಂದೇ ಸಬ್ ರಿಜಿಸ್ಟರ್ ಅಂತ ಹೇಳ್ಬಿಟ್ಟು ಅಪ್ಡೇಟು ಇದ್ರ ಹೆಸರು. ಸೊ ನೋಡಿ, ಈ ಒಂದು ಹೊಸ ರೂಲ್ಸ್ ಒಳ್ಳೇದಾ ಅಥವಾ ಕೆಟ್ಟದ್ದಾ? ಅಷ್ಟರ ಮಟ್ಟಿಗೆ ಇದು ಒಂದು ಒಳ್ಳೆಯ ರೂಲ್ಸ್, ಮತ್ತೇನಿಲ್ಲ. ಬೇರೆ ಬೇರೆ ಜಿಲ್ಲೆಯಲ್ಲಿ ಹೋಗಿ ಮಾಡಿಸ್ಕೊಳ್ಳೋದಾದ್ರೂ ಸಹಿತ ಒಳ್ಳೇದೇ. ಇನ್ಯಾರು ಒಂದೊಂದು ವಲಸೆ ಹೋಗಿ ಬೇರೆ ಬೇರೆ ಜಿಲ್ಲೆಗಳಲ್ಲಿ ವಾಸವಾಗಿರ್ತಾರೆ. ಸೊ ಬೇರೆ ಜಿಲ್ಲೆಯಲ್ಲಿರುವಂತಹ ಆಸ್ತಿ ಪಾಸ್ತಿಗಳನ್ನ ಇಲ್ಲೇ ನಾವು ರಿಜಿಸ್ಟರ್ ಮಾಡ್ಕೊಳ್ಬಹುದಲ್ವಾ ಅಂತ ಹೇಳ್ಬಿಟ್ಟು ಮಾಡ್ಕೊಳ್ಬಹುದು. ಖರ್ಚು ವೆಚ್ಚಗಳು ಕೂಡ ಉಳಿಯುತ್ತೆ. ಸೊ ನಿಮ್ಗೂ ಕೂಡ ಟೈಮ್ ಕೂಡ ಉಳಿಯುತ್ತೆ. ಸೊ ಇಷ್ಟೆಲ್ಲನೂ ಕೂಡ ಒಂದು ಟೈಮ್ ಉಳಿಯುತ್ತೆ ಅಂದ್ರೆ ಮತ್ತೆ ಒಳ್ಳೆ ಸ್ಕೀಮೆ, ಮತ್ತೇನಿಲ್ಲ. ಸೊ ಇಷ್ಟು ನಾನು ನಿಮ್ಗೆ ತಿಳಿಸ್ಕೊಟ್ಟಿದ್ದೀನಿ, ಲಿಂಕ್ ಮಾಡಿಸ್ಕೊಳ್ಳಿ. ಸದ್ಯದಲ್ಲಿ Pm ಕಿಸಾನ್ 19ನೇ ಕಂತಿನ ಹಣ ಕೂಡ ಬರಲಿದೆ. ಸೊ ಇಷ್ಟು ಅಪ್ಡೇಟ್ ನಿಮ್ಗೆ ಕ್ಲಿಯರ್ ಆಗಿ ಸಿಕ್ಕಿದ್ದೆ ಆದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.